ಎನ್ ಸಿ ಎ ಮೈದಾನದಲ್ಲಿ ಆ Vijay Hazare Trophy ನಡೀತಿದೆ. ಯಾಕಂದ್ರೆ ಚಿನ್ನಸ್ವಾಮಿಯಿಂದ ಇಲ್ಲಿ ಶಿಫ್ಟ್ ಆಗಿದೆ. ಸಾಕಷ್ಟು ಭದ್ರತೆ ಕೈಗೊಂಡಿದ್ದಾರೆ. ಗೇಟ್ ಮುಂದೆ ಪಾಸ್ ಇದ್ದವರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಿದ್ದಾರೆ. ಇಲ್ಲಿ ಅಭಿಮಾನಿಗಳು ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಏನ್ ಹೇಳ್ತೀರಾ ಸರ್ ಅಂತ, ಒಳಗಡೆ ಬಿಡ್ತಿಲ್ಲ ನಿಮ್ನ?
ಏನಿಲ್ಲ ಸರ್, ಒಳಗೆ ಬಿಟ್ಟಿದ್ರೆ ಚೆನ್ನಾಗಿರೋದು. ನಮಗೂ ಆಸೆ ತುಂಬಾ ಇದೆ, ಹತ್ರದಿಂದ ನೋಡಬೇಕು, ಮ್ಯಾಚ್ ಆಡ್ತಿದ್ರೆ ಅವ್ರು ನೋಡಬೇಕು ಅಂತ. ಅವ್ರ ಆಟ ನೋಡೋಕ್ಕೆ ತುಂಬಾ ಸುಂದರ, ನೋಡಿದ್ರೆ ನಮಗೂ ಆಸೆ. ಆದ್ರೆ ಏನು ಮಾಡೋದು, ಬಿಡ್ತಾ ಇಲ್ಲ.
ಯಾಕಂದ್ರೆ ಚಿನ್ನಸ್ವಾಮಿ ಮೈದಾನದಿಂದ ಶಿಫ್ಟ್ ಆಗಿದೆ, ಅಲ್ಲಿ ಕಾಲ್ ತುಳಿದ ನಂತರ ಅವಕಾಶ ಮಾಡಿ ಕೊಟ್ಟಿಲ್ಲ.
ಅಲ್ಲಿದ್ದಾಗ ಚೆನ್ನಾಗಿತ್ತು, ಪಾಸಸ್ ಎಲ್ಲ ಈಸಿಯಾಗಿ ಸಿಗ್ತಾ ಇತ್ತು. ಇಲ್ಲಿ ಹೊಸ ಜಾಗ, ಏನೋ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮಗೆ. ಇನ್ಫಾರ್ಮೇಶನ್ ಇದ್ರೆ ನಾವು ಪಾಸಸ್ ತಗೊಂಡು ಒಳಗೆ ಹೋಗ್ಬೋದಾಗಿತ್ತು.
ಇನ್ನೊಂದು ಜನಗಳಿಗೆ ಏನಾರ ಗೊತ್ತಾದ್ರೆ ಎಲ್ಲಿ ಬಂದು ಇದನ್ನೆಲ್ಲ ಗೇಟ್ ಇನ್ನು ಮುರಿದಾಕ್ತಾರ ಅನ್ನೋದು ಅದೊಂದು ತಲೆನೋವು. ಇದೇನೋ ಹತ್ರ ಇದೆ, ಈಸಿ ಇದೆ ಆರಾಗೆ ಸ್ಟೇಡಿಯಂ, ಅದೊಂದು ಸಮಸ್ಯೆ ಮಾಡ್ಕೋಬಾರ್ದು, ಮತ್ತೆ ಫ್ಯಾನ್ಸ್ ಬರಬಾರ್ದು, ಅದೊಂದು.
ಯಾಕಂದ್ರೆ ಅಲ್ಲಿ ಕಾಲ್ ತುಳಿದಿಂದ ಹನ್ನೊಂದು ಜನ ಸಾವಾಯ್ತು. ಅದರ ನಂತರ ಇಲ್ಲಿ ಯಾವ್ದು ಮ್ಯಾಚ್ ಅವಕಾಶ ಮಾಡಿ ಕೊಡ್ತಿಲ್ಲ.
ಆರ ಜನಕ್ಕೆ ಗೊತ್ತಾಗಿಲ್ಲ, ಅದೊಂದು ಗೊತ್ತಾದ್ರೆ ಎಲ್ಲಿ ಜನ ಮತ್ತೆ ಜಾಸ್ತಿ ಬರ್ತಾರಂತ ಅದೊಂದು ಭಯ ಅಷ್ಟೇ. ಜನ ಮತ್ತೆ ಬರ್ತಾರೆ, ಮತ್ತೆ ಫ್ಯಾನ್ಸ್ ಬರ್ತಾರೆ, ಇನ್ನು ಇಲ್ಲಿ ಹತ್ರ ಈಸಿ ಬರ್ಬೋದು. ಒಂದ್ ಈ ಸ್ಟೇಡಿಯಂ ಎಷ್ಟೊತ್ತು ಹತ್ತೋದು, ಆ ಅದೊಂದು ಅಷ್ಟೇ. ಹಂಗ್ ಬರ್ಬಾರ್ದು, ಏನೋ ಅವ್ರು ಬರ್ತಾರೆ ನೋಡ್ಕೊಂಡು ಹೋಗ್ಬೇಕಷ್ಟೇ. ಆ ತರ ಎಲ್ಲ ಮತ್ತೆ ಸಾಯೋದು ಯಾಕೆ ಬೇಕು? ಹೋದ್ಸಲಿನೇ ನೋಡಿದ್ವಿ, ಕಪ್ ಗೆದ್ದಾಗ್ಲೇ ಎಷ್ಟೊಂದು ನೋವಾಗಿದೆ. ಅದು ಆ ತರ ಆಗ್ಬಾರ್ದು ಅಂತ.
ಆ ವಿರಾಟ್ ಕೊಹ್ಲಿ ಅವರು ಹೇಳ್ಬೇಕು ಅಂದ್ರೆ ನಮ್ಮ ಕರ್ನಾಟಕದ ಹುಡುಗ ಅಂತ ನಮ್ಗೆ ಹೆಮ್ಮೆ ಆಗುತ್ತೆ. Because ಅವರ ಒಂದು ಫ್ಯೂಚರ್, ಅವ್ರ ಒಂದು ಇದು ಇವತ್ತೆಲ್ಲರಿಗೂ ಒಂದು ಸ್ಫೂರ್ತಿ. ಅದರಲ್ಲೂ ನನ್ನ ಫೇವ್ರೆಟ್ ಫ್ಯಾನ್ ಕ್ರಿಕೆಟ್ ಇದರಲ್ಲಿ. ಸೊ ಈಗ ಏನಂದರೆ ಇವಾಗ ಸಮ್ಮ ಕಂಠೀರವ ಸ್ಟೇ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೋದ ಇಯರ್ ಆ ಥರ ಪ್ರಾಬ್ಲಮ್ ಆಯಿತು. ಬಟ್ ಇದು ನಮ್ಮ ಕರ್ನಾಟಕ ಸರ್ಕಾರನೇ ಮಾಡಿದ್ದು ಅಂತ ಇದು ಮಾಡ್ತೀವಿ. Because ಅಂತ ಇವಾಗ ಎಷ್ಟೊಂದು ಟೀಮ್ ಇದ್ದಾವೆ ಇನ್ನು I P ಎಲ್ಲಲ್ಲಿ. ಅದರಲ್ಲೂ ಕೂಡ ಆರ್ ಸಿ ಬಿ ನಮ್ಮ favourite team. R C B Karnataka ಅಂತ ಅಲ್ಲ, ಆಲ್ ಓವರ್ ಇಂಡಿಯಾ ಅಷ್ಟೇ. ನಮಗೂ ಕೂಡ ಆಸೆ ಇದೆ ವಿರಾಟ್ ಕೊಹ್ಲಿ ಅವ್ರು ನೋಡಬೇಕು, ಇದು ಮಾಡಬೇಕು, ಅವ್ರು ಮಾತಾ ಇದು ಮಾತಾಡಿಸ್ಬೇಕು ಅಂತ. ಬಟ್ ಲೈಕ್ ಇದೆಲ್ಲ ಏನು ಏನಂದರೆ ಇಲ್ಲೆಲ್ಲ ಪರ್ಮಿಷನ್ ಇಲ್ಲ. ಸೊ ಅದೊಂದು ಸ್ವಲ್ಪ ನಮಗೆ ಪ್ರ ಬೇಜಾರಾಗುತ್ತೆ.
ಪೊಲೀಸರು ಏನ್ ಹೇಳ್ತಾರೆ, ಒಳಗಡೆ ಬಿಡ್ತಿಲ್ವಾ, ಏನ್ ಹೇಳ್ತಾರಂತೆ?
ಪೊಲೀಸ್ ಏನಂದ್ರೆ ಮುಂಚೆ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ತುಂಬಾ ಜನ ಸಾವನ್ನ ಇದಾಗಿ ಡೆತ್ ಆದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಕೂಡ ಸ್ಟ್ರಿಕ್ಟ್ ಅಲ್ಲಿ ಇದು ಮಾಡಿದ್ದಾರೆ. ಮತ್ತು ಅವರು ಕೂಡ ವರ್ಲ್ಡ್ ಪ್ಲೇಯರ್ ಕೂಡ. ಸೊ ಅದೊಂದು ಸ್ವಲ್ಪ ನಮಗೆ ಬೇಜಾರಾಗುತ್ತೆ ಅಷ್ಟೇ ಅವ್ನು ಮಾ ಇದ್ರಲ್ಲಿ.
ಇದಿಷ್ಟು ಅಭಿಮಾನಿಗಳ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ Veeresh, Republic Kannada, Bengaluru. N C A ಮೈದಾನದಲ್ಲಿ ಆ Vijay Hazare Trophy ನಡೀತಿದೆ. ಯಾಕಂದ್ರೆ ಚಿನ್ನಸ್ವಾಮಿಯಿಂದ ಇಲ್ಲಿ ಶಿಫ್ಟ್ ಆಗಿದೆ. ಸಾಕಷ್ಟು ಭದ್ರತೆ ಕೈಗೊಂಡಿದ್ದಾರೆ. ಗೇಟ್ ಮುಂದೆ ಪಾಸ್ ಇದ್ದವರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಿದ್ದಾರೆ. ಇಲ್ಲಿ ಅಭಿಮಾನಿಗಳು ಬಂದಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಏನ್ ಹೇಳ್ತೀರಾ ಸರ್ ಅಂತ, ಒಳಗಡೆ ಬಿಡ್ತಿಲ್ಲ ನಿಮ್ನ?
ಏನಿಲ್ಲ ಸರ್, ಒಳಗೆ ಬಿಟ್ಟಿದ್ರೆ ಚೆನ್ನಾಗಿರೋದು. ನಮಗೂ ಆಸೆ ತುಂಬಾ ಇದೆ, ಹತ್ರದಿಂದ ನೋಡಬೇಕು, ಮ್ಯಾಚ್ ಆಡ್ತಿದ್ರೆ ಅವ್ರು ನೋಡಬೇಕು ಅಂತ. ಅವ್ರ ಆಟ ನೋಡೋಕ್ಕೆ ತುಂಬಾ ಸುಂದರ, ನೋಡಿದ್ರೆ ನಮಗೂ ಆಸೆ. ಆದ್ರೆ ಏನು ಮಾಡೋದು, ಬಿಡ್ತಾ ಇಲ್ಲ.
ಯಾಕಂದ್ರೆ ಚಿನ್ನಸ್ವಾಮಿ ಮೈದಾನದಿಂದ ಶಿಫ್ಟ್ ಆಗಿದೆ, ಅಲ್ಲಿ ಕಾಲ್ ತುಳಿದ ನಂತರ ಅವಕಾಶ ಮಾಡಿ ಕೊಟ್ಟಿಲ್ಲ.
ಇದೆ.
ಅಲ್ಲಿದ್ದಾಗ ಚೆನ್ನಾಗಿತ್ತು, ಪಾಸಸ್ ಎಲ್ಲ ಈಸಿಯಾಗಿ ಸಿಗ್ತಾ ಇತ್ತು. ಇಲ್ಲಿ ಹೊಸ ಜಾಗ ಏನೋ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮ್ಗೆ. ಇನ್ಫಾರ್ಮೇಶನ್ ಇದ್ರೆ ನಾವು ಪಾಸಸ್ ತಗೊಂಡು ಒಳಗೆ ಹೋಗ್ಬೋದಾಗಿತ್ತು.
ಇನ್ನೊಂದು ಜನಗಳಿಗೆ ಏನಾರ ಗೊತ್ತಾದ್ರೆ ಎಲ್ಲಿ ಬಂದು ಇದನ್ನೆಲ್ಲ ಗೇಟ್ ಇನ್ನು ಮುರಿದಾಕ್ತಾರ ಅನ್ನೋದು ಅದೊಂದು ತಲೆನೋವು. ಇದೇನೋ ಹತ್ರ ಇದೆ, ಈಸಿ ಇದೆ ಆರಾಗೆ ಸ್ಟೇಡಿಯಂ, ಅದೊಂದು ಸಮಸ್ಯೆ ಮಾಡ್ಕೋಬಾರ್ದು, ಮತ್ತೆ ಫ್ಯಾನ್ಸ್ ಬರಬಾರ್ದು, ಅದೊಂದು.
ವಿರಾಟ್ ಕೊಹ್ಲಿ ಅವರು ನಮ್ಮ ಕರ್ನಾಟಕ.
ಯಾಕಂದ್ರೆ ಅಲ್ಲಿ ಕಾಲ್ ತುಳಿದಿಂದ ಹನ್ನೊಂದು ಜನ ಸಾವಾಯ್ತು. ಅದರ ನಂತರ ಇಲ್ಲಿ ಯಾವ್ದು ಮ್ಯಾಚ್ ಅವಕಾಶ ಮಾಡಿಕೊಡ್ತಿಲ್ಲ.
ಹಾ, ಹನ್ನೊಂದು ಜನ ಆರ ಜನಕ್ ಗೊತ್ತಾಗಿಲ್ಲ, ಅದೊಂದು ಗೊತ್ತಾದ್ರೆ ಎಲ್ಲಿ ಜನ ಮತ್ತೆ ಜಾಸ್ತಿ ಬರ್ತಾರಂತ ಅದೊಂದು ಭಯ ಅಷ್ಟೇ. ಜನ ಮತ್ತೆ ಬರ್ತಾರೆ, ಮತ್ತೆ ಫ್ಯಾನ್ಸ್ ಬರ್ತಾರೆ, ಇನ್ನು ಇಲ್ಲಿ ಹತ್ರ ಈಸಿ ಬರ್ಬೋದು. ಒಂದ್ ಈ ಸ್ಟೇಡಿಯಂ ಎಷ್ಟೊತ್ತು ಹತ್ತೋದು, ಹಾ ಅದೊಂದು ಅಷ್ಟೇ. ಹಂಗ್ ಬರ್ಬಾರ್ದು, ಏನೋ ಅವ್ರು ಬರ್ತಾರೆ ನೋಡ್ಕೊಂಡು ಹೋಗ್ಬೇಕಷ್ಟೇ. ಆ ತರ ಎಲ್ಲ ಮತ್ತೆ ಸಾಯೋದು ಯಾಕ್ ಬೇಕು? ಹೋದ್ಸಲಿನೇ ನೋಡಿದ್ವಿ, ಕಪ್ ಗೆದ್ದಾಗ್ಲೇ ಎಷ್ಟೊಂದು ನೋವಾಗಿದೆ. ಅದು ಆ ತರ ಆಗ್ಬಾರ್ದು ಅಂತ.
ಆ ವಿರಾಟ್ ಕೊಹ್ಲಿ ಅವರು ಹೇಳ್ಬೇಕು ಅಂದ್ರೆ ನಮ್ಮ ಕರ್ನಾಟಕದ ಹುಡುಗ ಅಂತ ನಮ್ಗೆ ಹೆಮ್ಮೆ ಆಗುತ್ತೆ. Because ಅವರ ಒಂದು ಫ್ಯೂಚರ್, ಅವ್ರ ಒಂದು ಇದು ಇವತ್ತೆಲ್ಲರಿಗೂ ಒಂದು ಸ್ಫೂರ್ತಿ. ಅದರಲ್ಲೂ ನನ್ನ ಫೇವ್ರೆಟ್ ಫ್ಯಾನ್ ಕ್ರಿಕೆಟ್ ಇದರಲ್ಲಿ. ಸೊ ಈಗ ಏನಂದರೆ ಇವಾಗ ಸಮ್ಮ ಕಂಠೀರವ ಸ್ಟೇ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೋದ ಇಯರ್ ಆ ಥರ ಪ್ರಾಬ್ಲಮ್ ಆಯಿತು. ಬಟ್ ಇದು ನಮ್ಮ ಕರ್ನಾಟಕ ಸರ್ಕಾರನೇ ಮಾಡಿದ್ದು ಅಂತ ಇದು ಮಾಡ್ತೀವಿ. Because ಅಂತ ಇವಾಗ ಎಷ್ಟೊಂದು ಟೀಮ್ ಇದ್ದಾವೆ ಇನ್ನು I P ಎಲ್ಲಲ್ಲಿ. ಅದರಲ್ಲೂ ಕೂಡ ಆರ್ ಸಿ ಬಿ ನಮ್ಮ favourite team. R C B Karnataka ಅಂತ ಅಲ್ಲ, ಆಲ್ ಓವರ್ ಇಂಡಿಯಾ ಅಷ್ಟೇ. ನಮಗೂ ಕೂಡ ಆಸೆ ಇದೆ ವಿರಾಟ್ ಕೊಹ್ಲಿ ಅವ್ರು ನೋಡಬೇಕು, ಇದು ಮಾಡಬೇಕು, ಅವ್ರು ಮಾತಾ ಇದು ಮಾತಾಡಿಸ್ಬೇಕು ಅಂತ. ಬಟ್ ಲೈಕ್ ಇದೆಲ್ಲ ಏನು ಏನಂದರೆ ಇಲ್ಲೆಲ್ಲ ಪರ್ಮಿಷನ್ ಇಲ್ಲ. ಸೊ ಅದೊಂದು ಸ್ವಲ್ಪ ನಮಗೆ ಪ್ರ ಬೇಜಾರಾಗುತ್ತೆ.
ಪೊಲೀಸರು ಏನ್ ಹೇಳ್ತಾರೆ, ಒಳಗಡೆ ಬಿಡ್ತಿಲ್ವಾ, ಏನ್ ಹೇಳ್ತಾರಂತೆ?
ಪೊಲೀಸ್ ಏನಂದ್ರೆ ಮುಂಚೆ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ತುಂಬಾ ಜನ ಸಾವನ್ನ ಇದಾಗಿ ಡೆತ್ ಆದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಕೂಡ ಸ್ಟ್ರಿಕ್ಟ್ ಅಲ್ಲಿ ಇದು ಮಾಡಿದ್ದಾರೆ. ಮತ್ತು ಅವರು ಕೂಡ ವರ್ಲ್ಡ್ ಪ್ಲೇಯರ್ ಕೂಡ. ಸೊ ಅದೊಂದು ಸ್ವಲ್ಪ ನಮಗೆ ಬೇಜಾರಾಗುತ್ತೆ ಅಷ್ಟೇ ಅವ್ನು ಮಾ ಇದ್ರಲ್ಲಿ.
ಇದಿಷ್ಟು ಅಭಿಮಾನಿಗಳ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ Veeresh, Republic Kannada, Bengaluru. N C A ಮೈದಾನದಲ್ಲಿ ಆ Vijay Hazare Trophy ನಡೀತಿದೆ. ಯಾಕಂದ್ರೆ ಚಿನ್ನಸ್ವಾಮಿಯಿಂದ ಇಲ್ಲಿ ಶಿಫ್ಟ್ ಆಗಿದೆ. ಸಾಕಷ್ಟು ಭದ್ರತೆ ಕೈಗೊಂಡಿದ್ದಾರೆ. ಗೇಟ್ ಮುಂದೆ ಪಾಸ್ ಇದ್ದವರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಿದ್ದಾರೆ. ಇಲ್ಲಿ ಅಭಿಮಾನಿಗಳು ಬಂದಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಏನ್ ಹೇಳ್ತಾರೆ ಸರ್ ಅಂತ, ಒಳಗಡೆ ಬಿಡ್ತಿಲ್ಲ ನಿಮ್ನ?
ಏನಿಲ್ಲ ಸರ್, ಒಳಗೆ ಬಿಟ್ಟಿದ್ರೆ ಚೆನ್ನಾಗಿರೋದು. ನಮಗೂ ಆಸೆ ತುಂಬಾ ಇದೆ, ಹತ್ರದಿಂದ ನೋಡ್ಬೇಕು, ಮ್ಯಾಚ್ ಆಡ್ತಿದ್ರೆ ಅವ್ರು ನೋಡ್ಬೇಕು ಅಂತ. ಅವ್ರ ಆಟ ನೋಡಕ್ಕೆ ತುಂಬಾ ಸುಂದರ, ನೋಡಿದ್ರೆ ನಮಗೂ ಆಸೆ. ಆದ್ರೆ ಏನ್ ಮಾಡೋದು, ಬಿಡ್ತಾ ಇಲ್ಲ.
ಯಾಕಂದ್ರೆ ಚಿನ್ನಸ್ವಾಮಿ ಮೈದಾನದಿಂದ ಶಿಫ್ಟ್ ಆಗಿದೆ, ಅಲ್ಲಿ ಕಾಲ್ ತುಳಿದ ನಂತರ ಅವಕಾಶ ಮಾಡಿ ಕೊಟ್ಟಿಲ್ಲ.
ಚಿನ್ನಸ್ವಾಮಿದಲ್ಲಿ ಸೆಕ್ಯೂರಿಟಿ ಇದೆ.
ಅಲ್ಲಿದ್ದಾಗ ಚೆನ್ನಾಗಿತ್ತು, ಪಾಸಸ್ ಎಲ್ಲ ಈಸಿಯಾಗಿ ಸಿಗ್ತಾ ಇತ್ತು. ಇಲ್ಲಿ ಹೊಸ ಜಾಗ ಏನೋ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮ್ಗೆ. ಇನ್ಫಾರ್ಮೇಶನ್ ಇದ್ರೆ ನಾವು ಪಾಸಸ್ ತಗೊಂಡು ಒಳಗೆ ಹೋಗ್ಬೋದಾಗಿತ್ತು.
ಇನ್ನೊಂದು ಜನಗಳಿಗೆ ಏನಾರ ಗೊತ್ತಾದ್ರೆ ಎಲ್ಲಿ ಬಂದು ಇದನ್ನೆಲ್ಲ ಗೇಟ್ ಇನ್ನು ಮುರಿದಾಕ್ತಾರ ಅನ್ನೋದು ಅದೊಂದು ತಲೆನೋವು. ಇದೇನೋ ಹತ್ರ ಇದೆ, ಈಸಿ ಇದೆ ಆರಾಗೆ ಸ್ಟೇಡಿಯಂ, ಅದೊಂದು ಸಮಸ್ಯೆ ಮಾಡ್ಕೋಬಾರ್ದು, ಮತ್ತೆ ಫ್ಯಾನ್ಸ್ ಬರಬಾರ್ದು, ಅದೊಂದೇ.
ವಿರಾಟ್ ಕೊಹ್ಲಿ ಅವರು ನಮ್ಮ ಕರ್ನಾಟಕ
ಯಾಕಂದ್ರೆ ಅಲ್ಲಿ ಕಾಲ್ ತುಳಿದಿಂದ ಹನ್ನೊಂದು ಜನ ಸಾವಾಯ್ತು. ಅದರ ನಂತರ ಇಲ್ಲಿ ಯಾವ್ದು ಮ್ಯಾಚ್ ಅವಕಾಶ ಮಾಡಿಕೊಡ್ತಿಲ್ಲ.
ಹಾ, ಹನ್ನೊಂದ್ ಜನ ಆರ ಜನಕ್ ಗೊತ್ತಾಗಿಲ್ಲ. ಅದೊಂದು ಗೊತ್ತಾದ್ರೆ ಎಲ್ಲಿ ಜನ ಮತ್ತೆ ಜಾಸ್ತಿ ಬರ್ತಾರಂತ ಅದೊಂದು ಭಯ ಅಷ್ಟೇ. ಜನ ಮತ್ತೆ ಬರ್ತಾರೆ, ಮತ್ತೆ ಫ್ಯಾನ್ಸ್ ಬರ್ತಾರೆ, ಇನ್ನು ಇಲ್ಲಿ ಹತ್ರ ಈಸಿ ಬರ್ಬೋದು. ಒಂದ್ ಈ ಸ್ಟೇಡಿಯಂ ಎಷ್ಟೊತ್ತು ಹತ್ತೋದು, ಹಾ ಅದೊಂದು ಅಷ್ಟೇ. ಹಂಗ್ ಬರ್ಬಾರ್ದು, ಏನೋ ಅವ್ರು ಬರ್ತಾರೆ ನೋಡ್ಕೊಂಡು ಹೋಗ್ಬೇಕಷ್ಟೇ. ಆ ತರ ಎಲ್ಲ ಮತ್ತೆ ಸಾಯೋದು ಯಾಕ್ ಬೇಕು? ಹೋದ್ಸಲಿನೇ ನೋಡಿದ್ವಿ, ಕಪ್ ಗೆದ್ದಾಗ್ಲೇ ಎಷ್ಟೊಂದು ನೋವಾಗಿದೆ. ಅದು ಆ ತರ ಆಗ್ಬಾರ್ದು ಅಂತ.
ಆ ವಿರಾಟ್ ಕೊಹ್ಲಿ ಅವರು ಹೇಳ್ಬೇಕು ಅಂದ್ರೆ ನಮ್ಮ ಕರ್ನಾಟಕದ ಹುಡುಗ ಅಂತ ನಮ್ಗೆ ಹೆಮ್ಮೆ ಆಗುತ್ತೆ. Because ಅವರ ಒಂದು ಫ್ಯೂಚರ್, ಅವ್ರ ಒಂದು ಇದು ಇವತ್ತೆಲ್ಲರಿಗೂ ಒಂದು ಸ್ಫೂರ್ತಿ. ಅದರಲ್ಲೂ ನನ್ನ ಫೇವ್ರೆಟ್ ಫ್ಯಾನ್ ಕ್ರಿಕೆಟ್ ಇದರಲ್ಲಿ. ಸೊ ಈಗ ಏನಂದರೆ ಇವಾಗ ಸಮ್ಮ ಕಂಠೀರವ ಸ್ಟೇ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೋದ ಇಯರ್ ಆ ಥರ ಪ್ರಾಬ್ಲಮ್ ಆಯಿತು. ಬಟ್ ಇದು ನಮ್ಮ ಕರ್ನಾಟಕ ಸರ್ಕಾರನೇ ಮಾಡಿದ್ದು ಅಂತ ಇದು ಮಾಡ್ತೀವಿ. Because ಅಂತ ಇವಾಗ ಎಷ್ಟೊಂದು ಟೀಮ್ ಇದ್ದಾವೆ ಇನ್ನು I P ಎಲ್ಲಲ್ಲಿ. ಅದರಲ್ಲೂ ಕೂಡ ಆರ್ ಸಿ ಬಿ ನಮ್ಮ favourite team. R C B Karnataka ಅಂತ ಅಲ್ಲ, ಆಲ್ ಓವರ್ ಇಂಡಿಯಾ ಅಷ್ಟೇ. ನಮಗೂ ಕೂಡ ಆಸೆ ಇದೆ ವಿರಾಟ್ ಕೊಹ್ಲಿ ಅವ್ರು ನೋಡಬೇಕು, ಇದು ಮಾಡಬೇಕು, ಅವ್ರು ಮಾತಾ ಇದು ಮಾತಾಡಿಸ್ಬೇಕು ಅಂತ. ಬಟ್ ಲೈಕ್ ಇದೆಲ್ಲ ಏನು ಏನಂದರೆ ಇಲ್ಲೆಲ್ಲ ಪರ್ಮಿಷನ್ ಇಲ್ಲ. ಸೊ ಅದೊಂದು ಸ್ವಲ್ಪ ನಮಗೆ ಪ್ರ ಬೇಜಾರಾಗುತ್ತೆ.
ಪೊಲೀಸರು ಏನ್ ಹೇಳ್ತಾರೆ, ಒಳಗಡೆ ಬಿಡ್ತಿಲ್ವಾ, ಏನ್ ಹೇಳ್ತಾರಂತೆ?
ಪೊಲೀಸ್ ಏನಂದ್ರೆ ಮುಂಚೆ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ತುಂಬಾ ಜನ ಸಾವನ್ನ ಇದಾಗಿ ಡೆತ್ ಆದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಕೂಡ ಸ್ಟ್ರಿಕ್ಟ್ ಅಲ್ಲಿ ಇದು ಮಾಡಿದ್ದಾರೆ. ಮತ್ತು ಅವರು ಕೂಡ ವರ್ಲ್ಡ್ ಪ್ಲೇಯರ್ ಕೂಡ. ಸೊ ಅದೊಂದು ಸ್ವಲ್ಪ ನಮಗೆ ಬೇಜಾರಾಗುತ್ತೆ ಅಷ್ಟೇ ಅವ್ನು ಮಾ ಇದ್ರಲ್ಲಿ.
ಇದಿಷ್ಟು ಅಭಿಮಾನಿಗಳ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ Veeresh, Republic Kannada, Bengaluru. N C A ಮೈದಾನದಲ್ಲಿ ಆ Vijay Hazare Trophy ನಡೀತಿದೆ. ಯಾಕಂದ್ರೆ ಚಿನ್ನಸ್ವಾಮಿಯಿಂದ ಇಲ್ಲಿ ಶಿಫ್ಟ್ ಆಗಿದೆ. ಸಾಕಷ್ಟು ಭದ್ರತೆ ಕೈಗೊಂಡಿದ್ದಾರೆ. ಗೇಟ್ ಮುಂದೆ ಪಾಸ್ ಇದ್ದವರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಿದ್ದಾರೆ. ಇಲ್ಲಿ ಅಭಿಮಾನಿಗಳು ಬಂದಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಏನ್ ಹೇಳ್ತಾರೆ ಸರ್ ಅಂತ, ಒಳಗಡೆ ಬಿಡ್ತಿಲ್ಲ ನಿಮ್ನ?
ಏನಿಲ್ಲ ಸರ್, ಒಳಗೆ ಬಿಟ್ಟಿದ್ರೆ ಚೆನ್ನಾಗಿರೋದು. ನಮಗೂ ಆಸೆ ತುಂಬಾ ಇದೆ, ಹತ್ರದಿಂದ ನೋಡ್ಬೇಕು, ಮ್ಯಾಚ್ ಆಡ್ತಿದ್ರೆ ಅವ್ರು ನೋಡ್ಬೇಕು ಅಂತ. ಅವ್ರ ಆಟ ನೋಡಕ್ಕೆ ತುಂಬಾ ಸುಂದರ, ನೋಡಿದ್ರೆ ನಮಗೂ ಆಸೆ. ಆದ್ರೆ ಏನ್ ಮಾಡೋದು, ಬಿಡ್ತಾ ಇಲ್ಲ.
ಯಾಕಂದ್ರೆ ಚಿನ್ನಸ್ವಾಮಿ ಮೈದಾನದಿಂದ ಶಿಫ್ಟ್ ಆಗಿದೆ, ಅಲ್ಲಿ ಕಾಲ್ ತುಳಿದ ನಂತರ ಅವಕಾಶ ಮಾಡಿ ಕೊಟ್ಟಿಲ್ಲ.
ಚಿನ್ನಸ್ವಾಮಿದಲ್ಲಿ ಸೆಕ್ಯೂರಿಟಿ ಇದೆ.
ಅಲ್ಲಿದ್ದಾಗ ಚೆನ್ನಾಗಿತ್ತು, ಪಾಸಸ್ ಎಲ್ಲ ಈಸಿಯಾಗಿ ಸಿಗ್ತಾ ಇತ್ತು. ಇಲ್ಲಿ ಹೊಸ ಜಾಗ, ಏನೋ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಮ್ಗೆ.
ಅಲ್ಲ,
ಇನ್ಫಾರ್ಮೇಶನ್ ಇದ್ರೆ ನಾವು ಪಾಸಸ್ ತಗೊಂಡು ಒಳಗೆ ಹೋಗ್ಬೋದಾಗಿತ್ತು.
ಇನ್ನೊಂದು ಜನಗಳಿಗೆ ಏನಾರ ಗೊತ್ತಾದ್ರೆ ಎಲ್ಲಿ ಬಂದು ಇದನ್ನೆಲ್ಲ ಗೇಟ್ ಇನ್ನು ಮುರಿದಾಕ್ತಾರ ಅನ್ನೋದು ಅದೊಂದು ತಲೆನೋವು. ಇದೇನೋ ಹತ್ರ ಇದೆ, ಈಸಿ ಇದೆ ಆರಾಗೆ ಸ್ಟೇಡಿಯಂ, ಅದೊಂದು ಸಮಸ್ಯೆ ಮಾಡ್ಕೋಬಾರ್ದು, ಮತ್ತೆ ಫ್ಯಾನ್ಸ್ ಬರ್ಬಾರ್ದು, ಅದೊಂದೇ.
ವಿರಾಟ್ ಕೊಹ್ಲಿ ಅವರು ನಮ್ಮ ಕರ್ನಾಟಕ.
ಯಾಕಂದ್ರೆ ಅಲ್ಲಿ ಕಾಲ್ ತುಳಿದಿಂದ ಹನ್ನೊಂದು ಜನ ಸಾವಾಯ್ತು. ಅದರ ನಂತರ ಇಲ್ಲಿ ಯಾವ್ದು ಮ್ಯಾಚ್ ಅವಕಾಶ ಮಾಡಿ ಕೊಡ್ತಿಲ್ಲ.
ಹಾ, ಹನ್ನೊಂದ್ ಜನ ಆರ ಜನಕ್ ಗೊತ್ತಾಗಿಲ್ಲ. ಅದೊಂದು ಗೊತ್ತಾದ್ರೆ ಎಲ್ಲಿ ಜನ ಮತ್ತೆ ಜಾಸ್ತಿ ಬರ್ತಾರಂತ ಅದೊಂದು ಭಯ ಅಷ್ಟೇ. ಜನ ಮತ್ತೆ ಬರ್ತಾರೆ, ಮತ್ತೆ ಫ್ಯಾನ್ಸ್ ಬರ್ತಾರೆ, ಇನ್ನು ಇಲ್ಲಿ ಹತ್ರ ಈಸಿ ಬರ್ಬೋದು. ಒಂದ್ ಈ ಸ್ಟೇಡಿಯಂ ಎಷ್ಟೊತ್ತು ಹತ್ತೋದು, ಹಾ ಅದೊಂದು ಅಷ್ಟೇ. ಹಂಗ್ ಬರ್ಬಾರ್ದು, ಏನೋ ಅವ್ರು ಬರ್ತಾರೆ ನೋಡ್ಕೊಂಡು ಹೋಗ್ಬೇಕಷ್ಟೇ. ಆ ತರ ಎಲ್ಲ ಮತ್ತೆ ಸಾಯೋದು ಯಾಕ್ ಬೇಕು? ಹೋದ್ಸಲಿನೇ ನೋಡಿದ್ವಿ, ಕಪ್ ಗೆದ್ದಾಗ್ಲೇ ಎಷ್ಟೊಂದು ನೋವಾಗಿದೆ. ಅದು ಆ ತರ ಆಗ್ಬಾರ್ದು ಅಂತ.
ಆ ವಿರಾಟ್ ಕೊಹ್ಲಿ ಅವರು ಹೇಳ್ಬೇಕು ಅಂದ್ರೆ ನಮ್ಮ ಕರ್ನಾಟಕದ ಹುಡುಗ ಅಂತ ನಮಗೆ ಹೆಮ್ಮೆ ಆಗುತ್ತೆ. Because ಅವರ ಒಂದು ಫ್ಯೂಚರ್, ಅವ್ರ ಒಂದು ಇದು ಇವತ್ತೆಲ್ಲರಿಗೂ ಒಂದು ಸ್ಫೂರ್ತಿ. ಅದರಲ್ಲೂ ನನ್ನ ಫೇವ್ರೆಟ್ ಫ್ಯಾನ್ ಕ್ರಿಕೆಟ್ ಇದರಲ್ಲಿ. ಸೊ ಈಗ ಏನಂದರೆ ಇವಾಗ ಸಮ್ಮ ಕಂಠೀರವ ಸ್ಟೇ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೋದ ಇಯರ್ ಆ ಥರ ಪ್ರಾಬ್ಲಮ್ ಆಯಿತು. ಬಟ್ ಇದು ನಮ್ಮ ಕರ್ನಾಟಕ ಸರ್ಕಾರನೇ ಮಾಡಿದ್ದು ಅಂತ ಇದು ಮಾಡ್ತೀವಿ. Because ಅಂತ ಇವಾಗ ಎಷ್ಟೊಂದು ಟೀಮ್ ಇದ್ದಾವೆ ಇನ್ನು I P ಎಲ್ಲಲ್ಲಿ. ಅದರಲ್ಲೂ ಕೂಡ ಆರ್ ಸಿ ಬಿ ನಮ್ಮ favourite team. R C B Karnataka ಅಂತ ಅಲ್ಲ, ಆಲ್ ಓವರ್ ಇಂಡಿಯಾ ಅಷ್ಟೇ. ನಮಗೂ ಕೂಡ ಆಸೆ ಇದೆ ವಿರಾಟ್ ಕೊಹ್ಲಿ ಅವ್ರು ನೋಡಬೇಕು, ಇದು ಮಾಡಬೇಕು, ಅವ್ರು ಮಾತಾ ಇದು ಮಾತಾಡಿಸ್ಬೇಕು ಅಂತ. ಬಟ್ ಲೈಕ್ ಇದೆಲ್ಲ ಏನು ಏನಂದರೆ ಇಲ್ಲೆಲ್ಲ ಪರ್ಮಿಷನ್ ಇಲ್ಲ. ಸೊ ಅದೊಂದು ಸ್ವಲ್ಪ ನಮಗೆ ಪ್ರ ಬೇಜಾರಾಗುತ್ತೆ.
ಪೊಲೀಸರು ಏನ್ ಹೇಳ್ತಾರೆ, ಒಳಗಡೆ ಬಿಡ್ತಿಲ್ವಾ, ಏನ್ ಹೇಳ್ತಾರಂತೆ?
ಪೊಲೀಸ್ ಏನಂದ್ರೆ ಮುಂಚೆ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ತುಂಬಾ ಜನ ಸಾವನ್ನ ಇದಾಗಿ ಡೆತ್ ಆದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಕೂಡ ಸ್ಟ್ರಿಕ್ಟ್ ಅಲ್ಲಿ ಇದು ಮಾಡಿದ್ದಾರೆ. ಮತ್ತು ಅವರು ಕೂಡ ವರ್ಲ್ಡ್ ಪ್ಲೇಯರ್ ಕೂಡ. ಸೊ ಅದೊಂದು ಸ್ವಲ್ಪ ನಮಗೆ ಬೇಜಾರಾಗುತ್ತೆ ಅಷ್ಟೇ ಅವ್ನು ಮಾ ಇದ್ರಲ್ಲಿ.
Thank you. ಇದಿಷ್ಟು ಅಭಿಮಾನಿಗಳ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, Bengaluru.